Audio Jungle.
ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ವತಿಯಿಂದ ಸಾಲಗಾಮೆ ರಸ್ತೆ ಸಮೀಪದಲ್ಲಿ ಇರುವ ಗ್ಯಾರಹಳ್ಳಿ ಹಾಗೂ ಮಾವಿನಹಳ್ಳಿ ಮಧ್ಯ ಭಾಗದಲ್ಲಿ ಸಂಘದ ವತಿಯಿಂದ ಸಂಘದ ಸದಸ್ಯರುಗಳಿಗೆ ನಿವೇಶನಗಳನ್ನು ಜಿಲ್ಲಾ ಸರ್ಕಾರಿ ನೌಕರರ ಬೃಂದಾವನ ನಗರ ಎಂಬ ಹೆಸರಿನಲ್ಲಿ ನೀಡಲಾಗುತ್ತಿದೆ ಎಂದು ಜಿಲ್ಲಾ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಶಿವೇಗೌಡ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಉತ್ತಮ ಗುಣಮಟ್ಟದ ಸರ್ಕಾರಿ ನಿಯಮಾವಳಿಗಳ ಪ್ರಕಾರ ಅಭಿವೃದ್ಧಿಪಡಿಸಿ ನಿವೇಶನ ಮಾಡಿಕೊಳ್ಳಲು ಬೃಂದಾವನ ಎಂಟರ್ಪ್ರೈಸಸ್ ಅವರಿಗೆ ನೀಡಲಾಗಿದೆ. ಜಿಲ್ಲಾ ಸರ್ಕಾರಿ ನೌಕರರ ಬೃಂದಾವನ ನಗರವು ಗ್ಯಾರಹಳ್ಳಿ ಹಾಗೂ ಮಾವಿನಹಳ್ಳಿ ಮಧ್ಯಭಾಗದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಎಕರೆ ಜಾಗದಲ್ಲಿ ಉತ್ತಮ ಗುಣಮಟ್ಟದ ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರಿ ಸಂಘದ ವತಿಯಿಂದ ತೀರ್ಮಾನಿಸಲಾಗಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರುಗಳಿಂದ ನಡೆದ ಆಡಳಿತ ಮಂಡಳಿಯ ಸಭೆಯಲ್ಲಿ ಹಾಗೂ ವಾರ್ಷಿಕ ಮಹಾಸಭೆಯಲ್ಲಿ ಎಲ್ಲ ನಿರ್ದೇಶಕರುಗಳು ಮತ್ತು ಸದಸ್ಯರು ಸರ್ವಾನುಮತದಿಂದ ಒಪ್ಪಿ ತೀರ್ಮಾನಿಸಿ ನಿವೇಶನಗಳನ್ನು ಮಾಡಿಕೊಳ್ಳಲು ಬೃಂದಾವನ ಎಂಟರ್ಪ್ರೈಸಸ್ ಹಾಸನ ಅವರಿಗೆ ಅನುಮೋದನೆಯನ್ನು ನೀಡಲಾಗಿದೆ ಎಂದರು. ಸುಮಾರು ನಾನೂರು ನಿವೇಶನಗಳು ಲಭ್ಯವಿದ್ದು, ಈ ಕೆಳಕಂಡ ಅಳತೆಯ ನಿವೇಶನಗಳನ್ನು ನಿರ್ಮಾಣ ಮಾಡಲಾಗುವುದು. ನಿವೇಶನ ಖರೀದಿಸಲು ಇಚ್ಛೆ ಪಡುವವರ ಸಂಘದ ಸದಸ್ಯರು ಒಟ್ಟು ಇಪ್ಪತ್ತೆರಡು ತಿಂಗಳಲ್ಲಿ ನಾಲ್ಕು ಕಂತುಗಳಲ್ಲಿ ಹಣ ಪಾವತಿಸಲು ಅವಧಿಯನ್ನು ನಿಗದಿಪಡಿಸಲಾಗಿರುತ್ತದೆ. ನಿವೇಶನ ಪಡೆಯುವ ಸದಸ್ಯರು ಪ್ರಥಮ ಠೇವಣಿಯಿಂದ ಕೊನೆಯ ಠೇವಣಿಯ ಮೊತ್ತವನ್ನು ಸಂಘದ ಬ್ಯಾಂಕ್ ಖಾತೆಗೆ ಸಂದಾಯ ಮಾಡುವ ದಿನಾಂಕ ಹಾಗೂ ಸಮಯದ ಆಧಾರದ ಮೇಲೆ ಜ್ಯೇಷ್ಠತಾ ಪಟ್ಟಿ, ಸೀನಿಯಾರಿಟಿ ತಯಾರಿಸಿ ನಿವೇಶನ ಹಂಚಿಕೆ ಮಾಡಲು ಆದ್ಯತೆ ನೀಡಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತರಿಂದ ಸಂಘದ ಕಚೇರಿಯಲ್ಲಿ ನಿವೇಶನಕ್ಕೆ ಅರ್ಜಿ ಸಲ್ಲಿಸಲು ಅರ್ಜಿಯನ್ನು ಪಡೆಯಬಹುದಾಗಿದೆ. ವಾಣಿಜ್ಯ ಮತ್ತು ಮೂಲ ನಿವೇಶನಗಳನ್ನು ಹೊರತುಪಡಿಸಿ ಉಳಿದ ನಿವೇಶನಗಳನ್ನು ಹಂಚಿಕೆ ಮಾಡಲಾಗುವುದು. ಸಂಪೂರ್ಣ ಹಕ್ಕುಗಳು ಹಾಗೂ ತೀರ್ಮಾನಗಳು ಸಂಘದ ಅಧೀನಕ್ಕೆ ಒಳಪಟ್ಟಿರುತ್ತದೆ. ಆಸಕ್ತಿ ಉಳ್ಳವರು ಪ್ರಥಮ ಠೇವಣಿಯೊಂದಿಗೆ ಸಂಘದ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ ಎಂದರು. ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಸಾವಿರದ ಇನ್ನೂರ ತೊಂಬತ್ತ ಆರು ಎರಡನೇ ಮಹಡಿ, ಮಿಷನ್ ಆಸ್ಪತ್ರೆ ಹತ್ತಿರ, ರಕ್ಷಣಾಪುರಂ ಒಂದನೇ ಅಡ್ಡ ರಸ್ತೆ, ಆರ್ಸಿ ರಸ್ತೆ, ಹಾಸನ ಇಲ್ಲಿ ಅರ್ಜಿ ಪಡೆಯಬಹುದು ಎಂದು ತಿಳಿಸಿದರು.
ಪರಮಶಿವಪ್ಪ ಅಂತ ಅನ್ನೋರು ನಲವತ್ತೆರಡು ಸೈಟ್ ಅನ್ನ ನಮ್ಗೆ ಕೊಡಬೇಕಿತ್ತು. ಬರೀ ಏಳೇ ಜನಕ್ಕೆ ಸೈಟ್ ಮಾಡ್ಕೊಟ್ಟಿದ್ದಾರೆ. ಇದು ನಾಲ್ಕು ವರ್ಷ ಹಿಂದೆ. ಅಲ್ಲಿ ಬಡಾವಣೆ ನಿರ್ಮಾಣ ಮಾಡ್ಲಿಕ್ಕೂ ಕೂಡ ಈ ಹಿಂದೆ ಹಣವನ್ನ ರಿಲೀಸ್ ಮಾಡಿದ್ರು. ಅದನ್ನು ಕೂಡ ನಾವೀಗ ಕೇಳ್ತಾ ಇದೀವಿ. ಬಡಾವಣೆಯನ್ನು ಕೂಡ ಸರಿಯಾಗಿ ಮಾಡಿಲ್ಲ, ಆ ಜೊತೆಗೆ ಸೈಟ್ಗಳನ್ನು ಕೂಡ ಅವ್ರು ಕೊಟ್ಟಿಲ್ಲ. ಇವತ್ತು ಪರಮೇಶ್ವರಪ್ಪ ಅವರು ಹೇಳ್ತಾರೆ, ಪರಮೇಶ್ವರಪ್ಪ ಅವರು ನಮ್ಗೆ ಆ ಇವತ್ತಿನ ರೇಟ್ ಬೇಕು ಅಂತ. ಅದು ಡೆವಲಪ್ ಮಾಡ್ಲಿಕ್ಕೂ ಕೂಡ ನಮ್ಮ ಸಂಘದಿಂದಾನೇ ದುಡ್ಡು ಕೊಟ್ಟಿದೀವಿ ಡೆವಲಪ್ ಮಾಡ್ಲಿಕ್ಕೆ. ಸಂಘದಿಂದನೇ ಡೆವಲಪ್ ಮಾಡ್ಲಿಕ್ಕೆ ದುಡ್ಡು ಕೊಟ್ಟು ಇವತ್ತಿನ ರೇಟ್ ಕೇಳ್ತಾರೆ ಅಂತ ಅಂದ್ರೆ ಇನ್ನು ಎಷ್ಟು ಅವರಿಗೆ ಆಸೆ ಇದೆ, ದುರಾಸೆ ಇದೆ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಅದು ಕೋರ್ಟಲ್ಲಿ ಇರೋದ್ರಿಂದ ನಾವು ಕೋರ್ಟ್ ಮುಖ ನ್ಯಾಯಾಲಯದ ಮುಖಾಂತರ ಹೋರಾಟ ಮಾಡ್ತಾ ಇದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಏನು ಹಣ ಕಟ್ಟಿ ಸೈಟ್ ಪಡ್ಕೊಂಡಿಲ್ಲ ಅವ್ರಿಗೆಲ್ಲ ಸೈಟ್ ಸಿಗುತ್ತೆ ಅಂತ ಈ ಮೂಲಕ ಆ ಎಲ್ಲರಿಗೂ ನಮ್ಮ ಸದಸ್ಯರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಹಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಗೌರವಾಧ್ಯಕ್ಷ ರಂಗಸ್ವಾಮಿ, ಉಪಾಧ್ಯಕ್ಷ ಚಂದ್ರೇಗೌಡ, ನಿರ್ದೇಶಕ ಅಣ್ಣೇಗೌಡ, ಮಂಜುಳಾ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.